Hi everyone, welcome to Mysuru Squad. ನಾವಿವತ್ತು ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡೋಣ ಬನ್ನಿ. ಹಾಗೆ ದೇವಸ್ಥಾನದ ವಿಶೇಷತೆ ಮತ್ತು ಕಂಪ್ಲೀಟ್ ಮಾಹಿತಿನ ಈ ವ್ಲಾಗಲ್ಲಿ ನೋಡೋಣ.
ಇವತ್ತು ಭೂವರ ಸ್ವಾಮಿ ಟೆಂಪಲ್ ಬಂದಿದ್ದೀವಿ ನಾವು.
ನಮಸ್ಕಾರ, ಇಂದು ನಾವು ಕಲ್ಲಳ್ಳಿ ಶ್ರೀ ಭೂವರಾಹನಾಥ ಸ್ವಾಮಿ ದೇವಾಲಯದ ಪವಿತ್ರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ದೇವಸ್ಥಾನ 2500 ವರ್ಷಗಳಿಗಿಂತ ಹಳೆಯದು ಎಂದು ಹೇಳಲಾಗುತ್ತದೆ. ಹೊಯ್ಸಳ ರಾಜ ಮೂರನೇ ವೀರ ಬಲ್ಲಾಳನು ಬೇಟೆ ಮಾಡುವಾಗ ಈ ಸ್ಥಳದಲ್ಲಿ ಶಕ್ತಿಯನ್ನು ಅನುಭವಿಸಿದರು. ನಂತರ ಇಲ್ಲಿ ಭೂವರಾಹನಾಥ ಸ್ವಾಮಿಯ ವಿಗ್ರಹವನ್ನು ಕಂಡು ಅದನ್ನು ಪ್ರತಿಷ್ಠಾಪಿಸಿದರು. ಈ ದೇವಾಲಯ ಹೇಮಾವತಿ ನದಿಯ ತೀರದಲ್ಲಿ ನಿರ್ಮಾಣಗೊಂಡಿದ್ದು ಹಲವಾರು ಪ್ರವಾಹಗಳನ್ನು ತಡೆಯುವಂತೆ ಬಲವಾದ ರೀತಿಯಲ್ಲಿ ನಿರ್ಮಿಸಲಾಗಿದೆ. ದೇವಸ್ಥಾನದ ಪ್ರಮುಖ ಆಕರ್ಷಣೆ 18 ಅಡಿ ಎತ್ತರದ ಸಾಲಿಗ್ರಾಮ ಶಿಲೆ. ಸ್ಥಳ ಮಹಿಮೆ. ಈ ದೇವಾಲಯದಲ್ಲಿ ಭಕ್ತರು ತಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಪ್ರಾರ್ಥನೆ ಮಾಡುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಮನೆ ಕಟ್ಟುವ ಕನಸು ಇದ್ದವರು, ಪ್ರಾಪರ್ಟಿ ಮತ್ತು ಲ್ಯಾಂಡ್ ಇಶ್ಯೂ ಇದ್ದವರು ಇಲ್ಲಿ ಬಂದು ಪೂಜೆ ಸಲ್ಲಿಸಿ ಶೀಘ್ರ ಪೂಜಾ ಫಲ ಗಳಿಸುತ್ತಾರೆ. ಹಾಗೂ ಕಟ್ಟಡ ನಿರ್ಮಾಣ ಆರಂಭ ಮಾಡುವ ಮುನ್ನ ಇಲ್ಲಿ ಬಂದು ಪೂಜೆ ಸಲ್ಲಿಸಿ ಇಟ್ಟಿಗೆ ಮತ್ತು ಮಣ್ಣು ತೆಗೆದುಕೊಂಡು ಹೋಗುವ ಪದ್ಧತಿ ಇದೆ. ಪುಣ್ಯಕತೆ. ಪುರಾಣದ ಪ್ರಕಾರ ದುಷ್ಟ ಹಿರಣ್ಯಾಕ್ಷನು ಭೂಮಿಯನ್ನು ಕಿತ್ತುಕೊಂಡು ಪಾತಾಳ ಲೋಕದಲ್ಲಿ ಹೂಡಿದನು. ಈ ಅಪಾಯದಿಂದ ಭೂಮಿಯನ್ನು ರಕ್ಷಿಸಲು ಭಗವಾನ್ ಮಹಾವಿಷ್ಣು ವರಾಹ ಅವತಾರ ತೆಗೆದುಕೊಂಡರು. ಅವರು ಹಿರಣ್ಯಾಕ್ಷನನ್ನು ಸೋಲಿಸಿ ಭೂಮಿಯನ್ನು ಪಾತಾಳದಿಂದ ಎತ್ತಿ ದುಷ್ಟರಿಂದ ರಕ್ಷಿಸಿದರು. ದೈವಿಕ ತಿರುವು. ಒಮ್ಮೆ ಲಕ್ಷ್ಮೀ ದೇವಿಯು ತನ್ನ ಲೋಕದಲ್ಲಿ ಹಂದಿಯೊಂದಿಗೆ ಆಟವಾಡಿ ಅದನ್ನು ಬಹಳ ಪ್ರೀತಿಸಿದರು. ಈ ಪ್ರೀತಿ ಅತಿಯಾಗಿ ಆಕರ್ಷಣೆಯಾಗಬಾರದು ಎಂದು ವಿಷ್ಣು ಆ ಹಂದಿಯನ್ನು ಕೊಂದು ಅದಕ್ಕೆ ಪುನರ್ಜನ್ಮ ನೀಡಿದರು. ಆ ಹಂದಿಯು ವರಾಹ ರೂಪದಲ್ಲಿ ದೈವಿಕ ಶಕ್ತಿಯನ್ನು ಪಡೆದಿತು. ಈ ರೂಪವೇ ಭೂಮಿಯನ್ನು ಕಾಪಾಡಿದ ಭೂವರಾಹ ಸ್ವಾಮಿಯ ರೂಪವಾಗಿದೆ.
ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ಸರ್ಪಸ್ವಾಮಿ ದೇವಸ್ಥಾನ ಕೂಡ ಇದೆ.
ಇದು ತುಂಬಾ ಚಿಕ್ಕಿದ್ದಾಗ ಯಾರೋ ಕಮಿಷನರ್ ಮಂಡ್ಯದವರು ಈ ಕಡೆ ಹೋದಾಗ ಇದೇನಪ್ಪ ಚಪ್ರ ಹಾಕೋತಾ ಇದೆಯಲ್ಲ ಅಂತ ಕೇಳಿದಂಗೆ, ಅವರದು ಸರ್ಪ ಸ್ವಾಮಿದು ದೇವಸ್ಥಾನ ಅಂತ ಹೇಳಿದಾಗ ಅವ್ರು ಏನ್ ಅರ್ಕೆ ಮಾಡ್ಕೊಂಡು ಹೋಗಿರೋ ಒಂದು ಒಳ್ಳೆ ಕೆಲಸ ಆಗಿದೆ. ಅದಾದ್ಮೇಲೆ ದೇವಸ್ಥಾನ ಇದು ಬೆಳೀತಾ ಇರೋದು ಕೆಟ್ಟನೇ ಇಲ್ಲ.
ಇದು ಬಸವಣ್ಣ ಹಸು ಮಲಗಿರೋದು. ನಂದಿ, ಇದು ನಂದಿ ಬಾಯಿ, ನಂದಿ ಕತ್ತು, ಭುಜ, ಕಾಲು, ಹೊಟ್ಟೆ. ಹಸು ಮಲಗಿರೋದು ನೋಡಿದೀರಾ? ಹಾ, ಇದು ಮಲಗಿರೋದು. ಇದು ಸರ್ಪದ ಬಾಲ.
ಒಂದು
ಬೆಳೀತಾ ಇರೋದು ಇದು, ಕೆಟ್ಟನೇ ಬೆಳೆಯೋದಿಲ್ಲ.
ಇವು ಕಣ್ಗಳು, ಬಾಯಿ, ತಲೆ ಎಲ್ಲ ಇದೆ.
Don't forget to like, share, subscribe our channel. Bell ಐಕಾನ್ನ press ಮಾಡೋದನ್ನು ಮರಿಬೇಡಿ.